Makkalagillanta ಯಾಕ ಕೊರ್ಗಾಕತ್ತೀರಿ? ಮಕ್ಕಳಾಗಿಲ್ಲಂತ ಯಾಕ ಕೊರ್ಗಾಕತ್ತೀರಿ? ಚಿಂತಿ ಮಾಡಿದ್ ಸಾಕು, ಒಳ್ಳೆ ಸುದ್ದಿ ಕೇಳ್ಬರ್ರಿ. ಚಿಂತಿ ಮಾಡಿದ್ ಸಾಕು, ಒಳ್ಳೆ ಸುದ್ದಿ ಕೇಳ್ಬರ್ರಿ. ಬಂಜೆ ಅಂತ ಡೈವರ್ಸ್ ಆಗಬ್ಯಾಡ್ರಿ, ಇನ್ನೊಂದ್ ಮದ್ವಿ ಆಗಾಕ ಹೋಗಬ್ಯಾಡ್ರಿ. ಚುಚ್ಚಿ ಚುಚ್ಚಿ ಮಾತಾಡಿ ತೊಂದ್ರೆ ಕೊಡ್ಬ್ಯಾಡ್ರಿ, ಮನ್ಸಿಗೆ ಹಚ್ಕೊಂಡ್ ಸೂಸೈಡ್ ಎಲ್ಲ ಮಾಡ್ಕೋಬ್ಯಾಡ್ರಿ. ಶಾಪಲ್ಲ ದೊಡ್ಡದೇನು ತೊಂದ್ರೆ ಎಲ್ಲ ರೀ, ನೆಗಡಿ ಕೆಮ್ಮಿ ನಂಗ ಇದಕ್ಕೂ ಟ್ರೀಟ್ಮೆಂಟ್ ಸಿಗ್ತೈತ್ರಿ. ಮಕ್ಕಳಾಗಿಲ್ಲಂತ ಯಾಕ ಕೊರ್ಗಾಕತ್ತೀರಿ? ಮಕ್ಕಳಾಗಿಲ್ಲಂತ ಯಾಕ ಕೊರ್ಗಾಕತ್ತೀರಿ? ಚಿಂತಿ ಮಾಡಿದ್ ಸಾಕು, ಒಳ್ಳೆ ಸುದ್ದಿ ಕೇಳ್ಬರ್ರಿ. ಚಿಂತಿ ಮಾಡಿದ್ ಸಾಕು, ಒಳ್ಳೆ ಸುದ್ದಿ ಕೇಳ್ಬರ್ರಿ. ಎಲ್ಲರಿಗೂನು ದೇವರ ಆಶೀರ್ವಾದ ಬೇಕಾರಿ, ಹಂಗ ಡಾಕ್ಟರ್ ಸಲಹೆ ಬೇಗ ಪಡೆಯೋದು ಒಳ್ಳೇದ್ರಿ. ಇದಕ್ಕಂತ ಸಪರೇಟ ಡಾಕ್ಟರ್ ಇರ್ತಾರ್ರಿ, ಗಂಡು ಹೆಣ್ಣು ಇಬ್ರಿಗೂನು ಟೆಸ್ಟ್ ಮಾಡ್ತಾರ್ರಿ. ಮಕ್ಕಳಾಗಿಲ್ಲನ್ನ ಕೊರ್ಗು ಇನ್ನ ದೂರ ಮಾಡ್ರಿ, ಚಿಂತಿ ಸಾಕು ಇನ್ನ ಒಳ್ಳೆ ಕಾಲ ಬಂತ್ ನೋಡ್ರಿ. ಚಿಂತಿ ಸಾಕು ಇನ್ನು ಒಳ್ಳೆ ಕಾಲ ಬಂತ್ ನೋಡ್ರಿ.